ಇದಮೇವೇದೃಶಮೇವ ತತ್ತ್ವಂ ನಾನ್ಯನ್ಯ ಚಾನ್ಯಥಾ ಇತ್ಯಕಂಪಾಯ ಸಾಂಭೋವತ್ ಸನ್ಮಾರ್ಗೇ ಸಂಶಯಾ ರುಚಿಃ.
ತತ್ವಂ ವಸ್ತುರೂಪವು, ಇದಂ ಏವ ಇದೇ ರೀತಿ ಇದೆ, ಈದೃಶಂ ಏವ ಈ ಪ್ರಕಾರವಾದುದೇ, ಅನ್ಯತ್ ಬೇರೆ, ನ ಅಲ್ಲ, ಅನ್ಯಥಾ ಚ ಬೇರೆ ಪ್ರಕಾರವಾಗಿಯೂ, ನ ಇಲ್ಲ, ಇತಿ ಈ ಪ್ರಕಾರವಾಗಿ, ಸನ್ಮಾರ್ಗೇ ಜಿನಧರ್ಮದಲ್ಲಿ, ಆಯಸಾಂಭೂವತ್ ಕಬ್ಬಿಣವು ಎಳಕೊಂಡ ನೀರಿನಂತೆ, ಅಕಂಪ ಚಂಚಲವಿಲ್ಲದಿರುವಿಕೆ, ರುಚಿ ನಂಬಿಕೆಯು, ಅಸಂಶಯ ನಿಶಂಕಿತವೆಂಬ ಮೊದಲನೆಯ ಅಂಗವಾಗಿ, ಭವತಿ ಆಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಲೋಕದಲ್ಲಿ ಅನೇಕ ಪ್ರಕಾರವಾದ ಚಕ್ರ, ಗದೆ, ತ್ರಿಶೂಲ ಮೊದಲಾದ ಆಯುಧಧಾರಿಗಳು, ತ್ರಿಮೋಹಿತರು, ರಾಗದ್ವೇಷಯುಕ್ತರೂ ಆದವರನ್ನು ದೇವರೆಂದು ನಂಬುವುದು, ಪೂರ್ವಾಪರ ವಿರೋಧವೂ ಹಿಂಸಾ ಪ್ರತಿಪಾದಕವೂ ಆದ ಶಾಸ್ತ್ರವನ್ನು ನಂಬುವುದು, ಪಾಖಂಡಿಯೂ ಲೋಭಿಯೂ ಕಾಮುಕನೂ ಮಾಯಾಚಾರಿಯೂ ಆದ ಗುರುಗಳಲ್ಲಿ ಭಕ್ತಿಯನ್ನಿಡುವುದು ಮಿಥ್ಯಾತ್ವವಾಗಿದೆ. ಇವುಗಳಲ್ಲಿ ನಂಬಿಕೆಯನ್ನಿಡದಿರುವವನಿಗೆ ಸಮ್ಯಕ್ ದೃಷ್ಟಿ ಎಂದು ಹೆಸರು. ಸಮ್ಯಕ್ ದೃಷ್ಟಿಯು ನಿಶಂಕಿತ ಮೊದಲಾದ ಎಂಟು ಗುಣಗಳಿಂದ ಅಂದರೆ ಅಂಗಗಳಿಂದ ಕೂಡಿರಬೇಕಾಗಿರುತ್ತದೆ. ಈ ಎಂಟು ಗುಣಗಳಿಲ್ಲದಿದ್ದರೆ ಶಂಕಾದಿ ಎಂಟು ದೋಷಗಳು ಆಗುವವು. ಈ ಅಂಗದಲ್ಲಿ ಅಂಜನಚೋರನು ಪ್ರಸಿದ್ಧಿಯನ್ನು ಪಡೆದಿರುವನು.